Kushalnagar ತಾಲೂಕಿನ ಶ್ರೀ ಕಾವೇರಿ ಶಾಮಿಯಾನ ಸೌಂಡ್ಸ್ ಮತ್ತು ಡೆಕೊರೇಷನ್ ಮಾಲೀಕರ ಸಂಘದ ನೂತನ ಕಚೇರಿ ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು. ಕೋಣಮಾರಿಯಮ್ಮ ದೇವಾಲಯದ ಬಳಿ ನೂತನ ಕಚೇರಿಯನ್ನು ಸಂಘದ ಗೌರವಾಧ್ಯಕ್ಷ ಬಿಜೆ ಕೃಷ್ಣಣ್ಣ ಉದ್ಘಾಟಿಸಿದರು. ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸಂಘದ ಅಧ್ಯಕ್ಷ ಡೈಮಂಡ್ ಮಣಿ, ಹೋಬಳಿ ಮಟ್ಟದಲ್ಲಿ ರಚನೆಯಾಗಿದ್ದ ಸಂಘ ಇದೀಗ ತಾಲೂಕು ಮಟ್ಟದ ಸಂಘವಾಗಿ ರೂಪುಗೊಂಡಿದ್ದು, 45 ಸದಸ್ಯರನ್ನು ಒಳಗೊಂಡಿದೆ. ಎಲ್ಲಾ ರೀತಿಯ ಶುಭ ಸಮಾರಂಭಗಳು, ಕಾರ್ಯಕ್ರಮಗಳಿಗೆ ಅಗತ್ಯವಾಗಿ ಬೇಕಿರುವ ಸೌಂಡ್ಸ್, ಶಾಮಿಯಾನ ಒದಗಿಸುವ ಮಾಲೀಕರ ಸಂಘಟನೆಗೆ ಈ ಸಂಘ ಸೂಕ್ತ ವೇದಿಕೆಯಾಗಿದೆ. ಜನವರಿ ತಿಂಗಳಲ್ಲಿ ದೊಡ್ಡ ಮಟ್ಟದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುವುದು ಎಂದು ಮಣಿ ತಿಳಿಸಿದರು. ಈ ಸಂದರ್ಭ ಸಂಘದ ಉಪಾಧ್ಯಕ್ಷ ಕೆಎಸ್ ರವಿ, ಕುಮಾರೇಶ್, ಪ್ರಧಾನ ಕಾರ್ಯದರ್ಶಿಗಳಾದ ಸಹೀಶ್ ಅಹಮದ್, ನವೀನ್, ವಿಶ್ವ, ಸಂಘಟನಾ ಕಾರ್ಯದರ್ಶಿ ಚನ್ನರಾಜ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅಥವಾ ಇನ್ನೊಂದು ಯಾವುದಾದ್ರೂ ದೇವಾಲಯದ ಕಾರ್ಯಕ್ರಮ ಇರ್ಬೋದು, ಮದುವೆ ಮಂಟಪ ಇರ್ಬೋದು, ಇದಕ್ಕೆ ಒಂದು ಹೊಳಪನ್ನು ನೀಡುವಂಥ, ಒಂದು ಮೆರುಗನ್ನು ನೀಡುವಂಥ ಪ್ರಮುಖ ಒಂದು ವೇದಿಕೆ ಅಂದರೆ ಈ ಡೆಕೋರೇಷನ್ ಮತ್ತು ಶಾಮಿಯಾನ ಲೈಟ್. ಇದಕ್ಕೆ ಒಂದು ಸಂಘ ಇತ್ತಿಲ್ಲ. ನಾವೀಗ Kushalanagara ತಾಲೂಕಿನಲ್ಲಿ ಒಂದು ಸಂಘ ಮಾಡಿದ್ದೇವೆ. ಇದರ ಕಚೇರಿಯನ್ನು ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಮುಂದಿನ ಜನವರಿ ತಿಂಗಳಿನಲ್ಲಿ ಈ ಒಂದು ಸಂಘದ ಉದ್ಘಾಟನೆಯನ್ನು ನಾವು ಬಹಿರಂಗ ಒಂದು ವೇದಿಕೆಯಲ್ಲಿ ಮಾಡ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಶಾಸಕರುಗಳು, ಮಾಜಿ ಶಾಸಕರುಗಳು, ಮಾಜಿ ಸಚಿವರು.
ಎಲ್ಲ ಒಟ್ಟಿಗೆ ಇಟ್ಕೊಳ್ಳಿ.